ನಮಸ್ಕಾರ ಸ್ನೇಹಿತರೆ, ನಾವು ಈಗ ಭಗವದ್ಗೀತೆಯ ಮೊದಲ ಅಧ್ಯಾಯದ ಎರಡನೇ ಶ್ಲೋಕವನ್ನು ನೋಡಲಿದ್ದೇವೆ. ಸಂಜಯ ಉವಾಚ: ದೃಷ್ಟ್ವಾ ತು ಪಾಂಡವಾನಿಕಂ ವ್ಯೂಢಂ ದುರ್ಯೋಧನಸ್ತದಾ ಆಚಾರ್ಯಮುಪಸಂಗಮ್ಯ ರಾಜವಚನಾಬ್ರವೀತ್. ಸಂಜಯನು ಹೀಗೆಂದನು: ಪಾಂಡವರ ಸೇನೆಯು ರಚನೆ ನೋಡಿದ ದುರ್ಯೋಧನನು ಆಚಾರ್ಯನ ಬಳಿಗೆ ಹೋಗಿ ಹೀಗೆಂದನು. ಈ ಶ್ಲೋಕದಲ್ಲಿ ನಾವು ದುರ್ಯೋಧನನನ್ನು ಕಂಡುಕೊಳ್ಳುತ್ತೇವೆ. ಇವನು ತನ್ನ ಗುರು ದ್ರೋಣಾಚಾರ್ಯರ ಬಳಿಗೆ ಹೋಗಿ ಪಾಂಡವರ ಆಮರ್ಶಿತವಾದ ಯುದ್ಧವ್ಯೂಹವನ್ನು ನೋಡಿ ಒಂದು ರೀತಿಯ ಆತಂಕವನ್ನು ಹೊಂದುತ್ತಾನೆ. ಈ ಶ್ಲೋಕದ ಮೂಲಕ ನಾವು ಯುದ್ಧದ ಆರಂಭದಲ್ಲಿ ದುರ್ಯೋಧನನ ಭಾವನೆಗಳನ್ನು ತಿಳಿದುಕೊಳ್ಳುತ್ತೇವೆ. ಇದು ಹೋರಾಟದ ಪ್ರಾರಂಭದಲ್ಲಿ ಶತ್ರುಗಳ ಶಕ್ತಿಯನ್ನು ಅಂದಾಜಿಸಲು ಹೋಲುತ್ತದೆ. ಧನ್ಯವಾದಗಳು ಸ್ನೇಹಿತರೆ, ಮತ್ತೊಂದು ಶ್ಲೋಕದೊಂದಿಗೆ ಮತ್ತೊಮ್ಮೆ ಭೇಟಿ ಮಾಡೋಣ. ಧನ್ಯವಾದಗಳು. ಸರ್ವ ಕೃಷ್ಣಾರ್ಪಣಮಸ್ತು.